ದೆಹಲಿ ಹತ್ಯಾಕಾಂಡ ನಡೆದು 5 ವರ್ಷಗಳಾದರೂ ಕೂಡ ಅದರ ಸಂತ್ರಸ್ತರು ಇನ್ನೂ ನ್ಯಾಯ ಮತ್ತೆ ಪರಿಹಾರಕ್ಕಾಗಿ ಹೋರಾಡುವಂತಹ ಪರಿಸ್ಥಿತಿ ಯಾಕಿದೆ? ದಿಲ್ಲಿ ಹತ್ಯಾಕಾಂಡಕ್ಕೆ ಸಂಬಂಧಿಸಿ ಭಾರತದ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಪರಿಹಾರ ವೈಫಲ್ಯ ಅಂತ ವರದಿ ಬಂದಿದ್ ಯಾಕೆ? ಹಾಗಾದ್ರೆ ಸರ್ಕಾರ ಯಾಕೆ ವಿಫಲ ಆಯಿತು? ಆತ ಬಿಜೆಪಿಯ ಕೇಂದ್ರ ಸರ್ಕಾರ, ಇತ್ತ ಎಎಪಿಯ ದಿಲ್ಲಿ ಸರ್ಕಾರ ಎರಡು ಹೇಗ್ ಸಂತ್ರಸ್ತರಿಗೆ ಕೈ ಕೊಟ್ಬಿಟ್ವು? ಕೇಜ್ರಿವಾಲ್ ಸರ್ಕಾರ ಕನಿಷ್ಠ ಸಂತ್ರಸ್ತರ ವಿಷಯದಲ್ಲಿ ತಾನು ಮಾಡಬಹುದಾದನ್ನು ಕೂಡ ಮಾಡಲೇ ಇಲ್ಲ ಯಾಕೆ? ಗಲಭೆ ಕಾರಣರಾದವರು ಇವತ್ತು ಎಲ್ಲಿದ್ದಾರೆ? ಯಾರಿಗಾದ್ರೂ ನಿಜವಾಗಿಯೂ ಶಿಕ್ಷೆ ಆಯ್ತಾ ಅಥವಾ ಪ್ರಕರಣ ಮುಚ್ಚೋಯ್ತಾ? ದೆಹಲಿ ಗಲಭೆ ಸಂತ್ರಸ್ತರಿಗೆ ಕಾನೂನು ಹೋರಾಟ ಅದೆಷ್ಟು ಕಷ್ಟಕರವಾಗಿದೆ ಮತ್ತೆ ಅವ್ರು ಹೇಗೆ ಕಾನೂನು ಹೋರಾಟದಲ್ಲಿ ಹೈರಾಣಾಗಿದ್ದಾರೆ? ಮಾನವ ಹಕ್ಕುಗಳ ಸಂಘಟನೆಗಳು ಮತ್ತೆ ಮಾಧ್ಯಮ ವರದಿಗಳು ಏನನ್ನ ಬಹಿರಂಗಪಡಿಸ್ತಾ ಇವೆ? 5 ವರ್ಷಗಳ ನಂತರ ಕೂಡ ಸಂತ್ರಸ್ತರು ಪರಿಹಾರ ವಂಚಿತರಾಗೋದಿಕ್ಕೆ ಯಾರು ಹೆಚ್ಚು ಜವಾಬ್ದಾರರು? ಸರ್ಕಾರನ, ನ್ಯಾಯಾಂಗನ ಅಥವಾ ಈ ಸಮಾಜನ? ದಿಲ್ಲಿ ಹತ್ಯಾಕಾಂಡ ನಡೆದು 5 ವರ್ಷಗಳ ಬಳಿಕ ಇರುವಂತಹ ಈ ಕಳವಳಕಾರಿ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ದಿಲ್ಲಿ ಗಲಭೆಯ ವಿಚಾರಣೆ ಹಾಗೂ ಪರಿಹಾರ ವಿತರಣೆ ನಿಷ್ಪಕ್ಷವಾಗಿ ನಡೆದಿದೆಯಾ ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. 2020ರ ದೆಹಲಿ ಗಲಭೆ ಬಳಿಕ 5 ವರ್ಷಗಳೇ ಕಳೆದು ಹೋಗಿವೆ. ಆದ್ರೆ ಸಂತ್ರಸ್ತರು ಮಾತ್ರ ಇನ್ನೂ ಆ ನೋವಿನ ಉರಿಯಲ್ಲಿ ಬೇಯ್ತಾನೆ ಇದ್ದಾರೆ. 2020ರ ದೆಹಲಿ ಗಲಭೆಯಲ್ಲಿ ಮುಸ್ಲಿಮರು ಹೆಚ್ಚು ಬಾಧಿತರು ಅನ್ನೋದು ಸ್ಪಷ್ಟ ಆಗಿದೆ. 114 ಆಸ್ತಿ ಹಾನಿ ಪ್ರಕರಣಗಳು, 25 ಮಂದಿ ಗಾಯಗೊಂಡಿರೋದು, ಒಟ್ಟು 139 ಪ್ರಕರಣಗಳು ವರದಿಯಾಗಿವೆ. ಇತರ ಸಮುದಾಯಗಳಿಂದ ಕೇವಲ 5 ಪ್ರಕರಣಗಳಷ್ಟೇ ವರದಿಯಾಗಿವೆ. 2020ರ ದೆಹಲಿ ಹಿಂಸಾಚಾರದ 5 ವರ್ಷಗಳ ನಂತರ ಕಾರ್ವಾನ್ ಎ ಮೊಹಬ್ಬತ್ ಅಭಿಯಾನ ಗುಂಪಿನ ವರದಿ ಬಂದಿದೆ. ಅದು ನಷ್ಟಗಳು, ಕಾನೂನು ಅಡೆತಡೆಗಳು ಮತ್ತೆ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಹೇಳ್ತಾ ಇದೆ. ಗಲಭೆಯ ನೋವಿನಿಂದ ಬಳಲ್ತಾ ಇರುವಂತಹ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡುವಲ್ಲಿ ಅಧಿಕಾರಿಗಳ ವೈಫಲ್ಯವನ್ನ ಆ ಒಂದು ವರದಿ ಎತ್ತಿ ತೋರಿಸಿದೆ ಅಂತ ದಿ ವೈರ್ನ ಸಂದರ್ಶನದಲ್ಲಿ ಚರ್ಚೆ ಮಾಡಲಾಗಿದೆ. ದಿ ವೈರ್ನ ಮೀನಾಕ್ಷಿ ನಡೆಸಿಕೊಟ್ಟಿರುವಂತಹ ಸಂದರ್ಶನದಲ್ಲಿ ದಿ ವೈರ್ನ ರಾಜಕೀಯ ಸಂಪಾದಕ ಅಜಯ್ ಆಶೀರ್ವಾದ್ ಮತ್ತೆ ವರದಿ ತಯಾರಿಸಿರುವಂತಹ ತಂಡದ ಭಾಗವಾಗಿದ್ದಂತಹ ವಕೀಲೆ ಸುರೂರ್ ಮಂಧರ್ ಅವರು ಆ ಒಂದು ಕಾರ್ವಾನ್ ಎ ಮೊಹಬ್ಬತ್ನ ವರದಿಯ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಗಲಭೆಯ ಭೀಕರತೆ ಹೋಲಿಕೆ ಮಾಡಿದೆ ಮೃತಪಟ್ಟವರ ಸಂಖ್ಯೆ ಕಡಿಮೆ ಇರಬಹುದು, ಆದರೆ ಸ್ವತ್ತುಗಳಿಗೆ ದೊಡ್ಡ ಮಟ್ಟದಲ್ಲಿ ಹಾನಿ ಉಂಟಾಗಿದ್ದು ಸಂತ್ರಸ್ತರ ಸಂಖ್ಯೆ ದೊಡ್ಡದಿದೆ ಅಂತ ವಕೀಲೆ ಸುರೂರ್ ಹೇಳ್ತಾರೆ. 2020ರಲ್ಲಿ ಗಲಭೆ ಸಂದರ್ಭದಲ್ಲಿ ಸರ್ಕಾರ ಯಾವ ನಿರ್ಲಕ್ಷ್ಯ ವಹಿಸುತ್ತೋ ಅದೇ ನಿರ್ಲಕ್ಷ್ಯವನ್ನ ಪರಿಹಾರ ನೀಡುವಂತಹ ಸಮಯದಲ್ಲೂ ಕೂಡ ಪಾಲಿಸ್ತಾ ಇದೆ. ಆಪ್, ಕಾಂಗ್ರೆಸ್, ಬಿಜೆಪಿ ಯಾರು ಈ ಕುರಿತು ಗಮನನೇ ಹರಿಸಿಲ್ಲ. ಬಿಜೆಪಿ ಅಂತೂ ಬರೀ ದ್ವೇಷವನ್ನೇ ಬಿತ್ತಿದೆ. ಈಶಾನ್ಯ ದೆಹಲಿ ಅಸಂಘಟಿತ ಕ್ಷೇತ್ರದ ಬಡ ಕಾರ್ಮಿಕರನ್ನ ಧರ್ಮದ ಹೆಸರಲ್ಲಿ ವಿಭಜಿಸಲಾಗಿದೆ. ದ್ವೇಷ ಬಿತ್ತಿದಂತ ಕಪಿಲ್ ಮಿಶ್ರಾ ಮತ್ತೆ ಪರ್ವೇಶ್ ವರ್ಮಾ ಅವರಿಗೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ದಿ ವೈರ್ನ ಅಜಯ್ ಆಶೀರ್ವಾದ್ ಅವರು ಹೇಳ್ತಾರೆ. ದೇವರಂತೆ ವರ್ತಿಸಬೇಕಿದ್ದಂಥ ವೈದ್ಯರ ವರ್ತನೆ ಬಗ್ಗೆಯೂ ಕೂಡ ಆ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡಲಾಗಿದೆ. ಹೇಗ್ ಮುಸ್ಲಿಮರನ್ನ ನೀವು ಗಲಭೆಕೋರರು ಅಂತ ಹೇಳಿ ಚಿಕಿತ್ಸೆಯಿಂದ ಅವರನ್ನ ದೂರ ಇಡಲಾಗಿತ್ತು ಮತ್ತೆ ಅನಸ್ತೇಶಿಯಾ ಸಹ ನೀಡದೇನೆ ದೊಡ್ಡ ಮಟ್ಟದ ಸರ್ಜರಿಯನ್ನ ನಡೆಸಲಾಗಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆ ಇದೆ.
ಹೇಗೆ ಗುಂಡುಗಳನ್ನ ಶರೀರದಿಂದ ಹೊರತೆಗೆಯದೆ ಗಾಯಾಳುಗಳ ಪ್ರಾಣವನ್ನ ಅಪಾಯಕ್ಕೆ ತಳ್ಳಲಾಗಿತ್ತು ಮತ್ತೆ ಸರಿಯಾದಂತಹ ಚಿಕಿತ್ಸೆ ತ್ವರಿತವಾಗಿ ನೀಡದ ಕಾರಣ ಹೇಗೆ ಶರೀರದ ಅಂಗಾಂಗಗಳು ಶಾಶ್ವತವಾಗಿ ಕಾರ್ಯನಿರ್ವಹಿಸದಂತೆ ಆಗೋಯ್ತು ಅನ್ನೋದ್ರ ಬಗ್ಗೆಯೂ ಕೂಡ ಅಲ್ಲಿ ಚರ್ಚೆ ಆಗಿದೆ. ಮಾನವ ಹಕ್ಕು ಹೋರಾಟಗಾರರ ಮೇಲೂ ಕೂಡ ಒತ್ತಡವನ್ನು ಹೇರಲಾಗಿತ್ತು. ಮತ್ತೆ 59/2020 FIR ಅಡಿಯಲ್ಲಿ ಇತರ ಮಾನವ ಹಕ್ಕು ಹೋರಾಟಗಾರರ ಜೊತೆಗೆ ನಿಮ್ಮನ್ನು ಜೈಲಿಗೆ ಹಾಕಲಾಗುವುದು ಅನ್ನುವಂಥ ಬೆದರಿಕೆಯ ವಾತಾವರಣವನ್ನು ಸೃಷ್ಟಿ ಮಾಡಲಾಗಿತ್ತು ಅನ್ನೋದನ್ನ ವಕೀಲೆ ಸುರೂರ್ ನೆನಪಿಸ್ತಾರೆ. ಆಮ್ ಆದ್ಮಿ ಪಕ್ಷದ ಸರ್ಕಾರ ಇತ್ತು, ಆದ್ರೆ ಅದ್ರ ಕೈಯಲ್ಲಿ ದಿಲ್ಲಿ ಪೊಲೀಸ್ ಇರಲಿಲ್ಲ ನಿಜ. ಹಾಗಿದ್ರು ಶಾಂತಿ ಮೆರವಣಿಗೆ ರೀತಿಯ ಕ್ರಮವನ್ನು ಕೈಗೊಂಡು ಗಲಭೆಯನ್ನ ನಿಲ್ಲಿಸಬಹುದಾಗಿತ್ತು. ಅವರು ಆ ರೀತಿ ಏನು ಮಾಡಲೇ ಇಲ್ಲ. ಪರಿಹಾರಕ್ಕಾಗಿ ಯೋಜನೆಯನ್ನ ಘೋಷಣೆ ಮಾಡಿತ್ತು, ಆದ್ರೂ ಸರಿಯಾದಂತಹ ಪರಿಹಾರವನ್ನ ನೀಡಲಿಲ್ಲ. ದೆಹಲಿ ಸರ್ಕಾರದ ವಾರ್ಷಿಕ ಬಜೆಟ್ ಸರಿಸುಮಾರು 75,000 ಕೋಟಿ ರೂಪಾಯಿಯದ್ದು. ಪರಿಹಾರಕ್ಕೆ ಬೇಕಾಗಿರುವಂತಹ ಹಣ ಕೇವಲ 500 ಕೋಟಿ ರೂಪಾಯಿ, ಅದನ್ನು ನೀಡಲಾಗಿಲ್ಲ. ಪರಿಹಾರ ಬಿಡಿ, ಆಮ್ ಆದ್ಮಿ ಪಕ್ಷದ ಶಾಸಕರೇ ಇದ್ದಂಥ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸ ಮಾಡಬಹುದಿತ್ತು, ಅದೂ ನಡೆದಿಲ್ಲ ಅನ್ನುವಂಥ ಚರ್ಚೆ ಸಂದರ್ಭದಲ್ಲಿ ಸುರೂರ್ ಮತ್ತು ಆಶೀರ್ವಾದ್ ಹೇಳ್ತಾರೆ. 2020ರ ದೆಹಲಿ ಹಿಂಸಾಚಾರದಲ್ಲಿ ಮುಸ್ಲಿಮರನ್ನ ಹೆಚ್ಚು ಹಾನಿಗೊಳಗಾದಂತಹ ಧಾರ್ಮಿಕ ಗುಂಪು ಅಂತ ಗುರುತಿಸಲಾಗಿದೆ. ಅಶಾಂತಿಯ ಸಮಯದಲ್ಲಿ ಮತ್ತೆ ಅದರ ನಂತರ ಕೂಡ ಮುಸ್ಲಿಂ ಸಮುದಾಯ ಗುರಿಯಾಗಿದ್ರ ಬಗ್ಗೆ, ತೀವ್ರ ಹಾನಿಯನ್ನ ಕಂಡದ್ರ ಬಗ್ಗೆ ವರದಿಗಳಿವೆ. ತಕ್ಷಣದ ಎಕ್ಸ್ಗ್ರೇಷಿಯಾ ಪರಿಹಾರ ಮತ್ತೆ ಮೃತರ ಕುಟುಂಬಗಳಿಗೆ ಆರಂಭಿಕ ಪರಿಹಾರವನ್ನು ವಿತರಿಸಿದ ಬಿಟ್ರೆ ಯಾವುದೇ ಹೆಚ್ಚಿನ ಪರಿಹಾರಗಳನ್ನ ಅಲ್ಲಿ ನೀಡಲಾಗಿಲ್ಲ. ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳು ಪರಿಹಾರ ನೀಡುವ ಕುರಿತು ಜವಾಬ್ದಾರಿಯನ್ನ ತೆಗೆದುಕೊಳ್ತಾನೆ ಇಲ್ಲ ಅನ್ನೋದನ್ನ ಆ ಒಂದು ವರದಿ ಒತ್ತಿ ಹೇಳುತ್ತೆ. The absent state, comprehensive state denial of reparation and recompense to the survivors of 2020 Delhi programme ಅನ್ನುವಂಥ ಹೆಸರಿನ ಒಂದು ವರದಿ ಇದಾಗಿದೆ. 117 ಪುಟಗಳ ವರದಿಯನ್ನ ಹಿಂಸಾಚಾರಕ್ಕೆ 5 ವರ್ಷ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಪ್ರಕಟಿಸಲಾಯಿತು. ಕಾರ್ವಾನ್ ಎ ಮೊಹಬ್ಬತ್ ಅಭಿಯಾನದ ನೇತೃತ್ವವನ್ನು ವಹಿಸಿದವರಾದಂತಹ ವಕೀಲೆ ಸುರೂರ್ ಮಂದರ್ ಮತ್ತೆ ಸ್ವಾತಿ ದ್ರಾಯಕ್, ಸಂಶೋಧಕರಾದಂತಹ ಆಕಾಂಕ್ಷ ರಾವ್, ಆಯುಷಿ ಅರೋರಾ ಮತ್ತೆ ಸೈಯದ್ ರುಬೀಲ್ ಹೈದರ್ ಜೈದ್ ಮತ್ತೆ ಹರ್ಷ್ ಮಂದರ್ ಈ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಪರಿಹಾರ, ಪುನರ್ವಸತಿ ಮತ್ತೆ ಪರಿಹಾರದಲ್ಲಿನ ನ್ಯೂನ್ಯತೆಗಳನ್ನ ಇದು ವಿವರಿಸುತ್ತೆ. ಬದುಕುಳಿದವರು ನ್ಯಾಯ ಮತ್ತೆ ಆರ್ಥಿಕ ನೆರವು ಪಡೆಯುವಲ್ಲಿ ನಿರಂತರ ಅಡ್ಡಿಯನ್ನ ಎದುರಿಸ್ತಾ ಇದ್ದಾರೆ ಅಂತ ಒಂದು ವರದಿ ಬಹಿರಂಗಪಡಿಸುತ್ತೆ. ದೆಹಲಿ ಸರ್ಕಾರ ಪರಿಹಾರಕ್ಕಾಗಿ 153 ಕೋಟಿ ರೂಪಾಯಿಗಳನ್ನ ಕೋರಿದ್ರು ಕೇವಲ 21 ಕೋಟಿ ರೂಪಾಯಿಗಳನ್ನ ಮಾತ್ರ ಮಂಜೂರು ಮಾಡಲಾಯಿತು. ಈಶಾನ್ಯ ದೆಹಲಿ ಗಲಭೆ ಹಕ್ಕು ಆಯೋಗ ಅಂದ್ರೆ NEDRCC ಬಹಳಷ್ಟು ಸಲ ಅನುಮೋದನೆ ನೀಡಿದ್ರ ಹೊರತಾಗಿಯೂ ಯಾವುದೇ ಪರಿಹಾರವನ್ನ ವಿತರಿಸಲಾಗಿಲ್ಲ. ಆಸ್ತಿ ನಷ್ಟವನ್ನ ಅಂದಾಜಿಸುವಷ್ಟಕ್ಕೆ ಸರ್ಕಾರದ ಕೆಲಸ ನಿಂತು ಹೋಗಿದೆ. ಪರಿಹಾರ ವಿತರಿಸುವ ಮತ್ತೆ ನ್ಯಾಯ ಒದಗಿಸುವಂತಹ ಕರ್ತವ್ಯವನ್ನೇ ಇಲ್ಲಿ ಮರೆಯಲಾಗಿದೆ. ಹಿಂಸಾಚಾರದ ಸಮಯದಲ್ಲಿ ದೆಹಲಿ ಪೊಲೀಸರು ಸಂತ್ರಸ್ತರ ಸಂಕಷ್ಟಗಳಿಗೆ ಸ್ಪಂದಿಸೋದಕ್ಕೆ ವಿಫಲರಾದರು ಅನ್ನೋದನ್ನ ಆ ಒಂದು ವರದಿಯಲ್ಲಿ ಹೇಳಲಾಗಿದೆ. ಹೆಚ್ಚಿನ ಜೀವಹಾನಿ ತಡೆಯಬೇಕಾಗಿದ್ದಂತಹ ಸಮಯದಲ್ಲಿ ಉನ್ನತ ಅಧಿಕಾರಿಗಳು ಧಾರ್ಮಿಕ ಸಮಾರಂಭದಲ್ಲಿ ತೊಡಗಿದ್ರು. ರಾಜ್ಯ ಸರ್ಕಾರ ಆರಂಭದಲ್ಲಿ ಪರಿಹಾರ ಕ್ಯಾಂಪ್ಗಳನ್ನ ಸ್ಥಾಪಿಸಲಿಲ್ಲ. ಅದಾದ ನಂತರ ಮೊದಲೇ ಅಸ್ತಿತ್ವದಲ್ಲಿದ್ದಂತಹ ನಿರಾಶ್ರಿತ ನೆಲೆಗಳನ್ನ ಮರುರೂಪಿಸಲಾಯಿತು. ಅದು ಸೂಕ್ಷ್ಮತೆ ಇಲ್ಲದ ಮತ್ತೆ ಅಸಮರ್ಪಕ ನಿರ್ಧಾರ ಆಗಿತ್ತು ಅಂತ ಒಂದು ವರದಿಯಲ್ಲಿ ಖಂಡಿಸಲಾಗಿದೆ. 2020ರ ಗಲಭೆ ಸಂತ್ರಸ್ತರಿಗೆ ನಿಗದಿ ಮಾಡಲಾಗಿದ್ದಂತಹ ಪರಿಹಾರದ ಮೊತ್ತ 1984ರ ಸಿಖ್ ವಿರೋಧಿ ಹಿಂಸಾಚಾರದ ನಂತರ ನೀಡಲಾದಂತಹ ಪರಿಹಾರಕ್ಕಿಂತ ಗಮನಾರ್ಹ ಮಟ್ಟದಲ್ಲಿ ಕಡಿಮೆಯಾಗಿದೆ ಅನ್ನೋದನ್ನ ವರದಿ ಹೇಳುತ್ತೆ.
ಸ್ವತಂತ್ರವಾಗಿ ಪರಿಹಾರವನ್ನ ವಿತರಿಸುವ ಬದಲು ದೆಹಲಿ ಸರ್ಕಾರ ಹೈಕೋರ್ಟ್ ಮೂಲಕ NEDRCCಗೆ ಜವಾಬ್ದಾರಿಯನ್ನು ವರ್ಗಾಯಿಸಿತು ಅನ್ನೋದನ್ನ ಒಂದು ವರದಿಯಲ್ಲಿ ಗಮನಿಸಲಾಗಿದೆ. ಆಯೋಗ ಹಾನಿಯನ್ನ ಮೌಲ್ಯಮಾಪನ ಮಾಡುವಂತ ಕೆಲಸ ನಿರ್ವಹಿಸಬೇಕಾಗಿತ್ತು. ಹಾಗಿದ್ರೂ ಕೂಡ ಅದು ಸಾರ್ವಜನಿಕ ವಿಚಾರಣೆಯನ್ನ ನಡೆಸಿಲ್ಲ ಅಥವಾ ಬದುಕುಳಿದವರೊಂದಿಗೆ ಅವ್ರೇನ್ ಕೇಳ್ತಾ ಇದ್ದಾರೆ ಅನ್ನೋದನ್ನ ಆಲಿಸುವಂತ ಒಂದು ವ್ಯವಧಾನವನ್ನ ತೋರಿಸಲಿಲ್ಲ. ಇದರ ಪರಿಣಾಮವಾಗಿ ಸಂತ್ರಸ್ತರ ಅರ್ಜಿಗಳು ದಿಕ್ಕೆಟ್ಟ ಸ್ಥಿತಿ ಮುಟ್ಟೋ ಹಾಗಾಯ್ತು. ಸಂತ್ರಸ್ತರೇನು ತಮ್ಮ ದಾಖಲೆಗಳನ್ನ ಸಲ್ಲಿಸಿದ್ರು, ಆದ್ರೆ ಅದ್ರ ಬಗ್ಗೆ ಅವರಿಗೆ ಯಾವುದೇ ಒಂದು ಸ್ವೀಕೃತಿ ಪತ್ರವನ್ನ ನೀಡಲಿಲ್ಲ. ಅದರಿಂದಾಗಿ ಅವರು ಇನ್ನಷ್ಟು ತೊಂದರೆಗಳನ್ನ ಎದುರಿಸಬೇಕಾಯ್ತು. ಅಧಿಕಾರಶಾಹಿಯ ವ್ಯವಸ್ಥಿತ ಆಟ ಇಲ್ಲಿ ನಡೆದಿತ್ತು ಮತ್ತೆ ಸಂತ್ರಸ್ತರು ನಿಜವಾಗಿಯೂ ನಿರಾಸೆಯನ್ನ ಅನುಭವಿಸುವಂತಹ ಸ್ಥಿತಿ ತಲೆದೋರಿತು. ತಮಗ್ ಬರಬೇಕಾದಂತಹ ಪರಿಹಾರಕ್ಕಾಗಿ ಅರ್ಜಿ ಮತ್ತೆ ದಾಖಲೆ ಸಲ್ಲಿಸಿರೋದ್ರ ಬಗ್ಗೆನೆ ಅವ್ರ ಬಳಿ ಯಾವುದೇ ಆಧಾರ ಇಲ್ಲದೆ ಹೆಸರು ನೋಂದಾಯಿಸಿದ್ರ ಬಗ್ಗೆ ಅನಿಶ್ಚಿತತೆ ಉಂಟಾಯಿತು. ಕಾರವಾನ್ ಎ ಮೊಹಬ್ಬತ್ ತಂಡ ಪರಿಹಾರ ನೀಡೋದಕ್ಕೆ ಪರಿಶೀಲಿಸುವ ಮೌಲ್ಯಮಾಪಕರ ಅರ್ಹತೆಗಳು, ಮಾನದಂಡಗಳು ಮತ್ತೆ ಮಾರ್ಗಸೂಚಿಗಳ ಕುರಿತು ವಿವರಗಳನ್ನ ಕೋರಿ RTI ಅರ್ಜಿಯನ್ನು ಸಲ್ಲಿಸಿತು. ಆದ್ರೆ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. 146 ದಾಖಲಿತ ಪರಿಹಾರ ಪ್ರಕರಣಗಳಲ್ಲಿ 81% ಆಸ್ತಿ ಹಾನಿಗೆ ಸಂಬಂಧಿಸಿದ್ರೆ 18% ದೈಹಿಕ ಗಾಯಗಳಿಗೆ ಸಂಬಂಧಿಸಿದ್ವು. ಆದ್ರೆ ಯಾವುದಕ್ಕೂ ಇಲ್ಲಿ ನಿಜವಾದ ಪರಿಹಾರ ಸಿಕ್ಕಿಲ್ಲ. ಈಶಾನ್ಯ ದೆಹಲಿಯ ಕುಟುಂಬಗಳು ಎದುರಿಸ್ತಾ ಇರುವಂತಹ ಸಾಮಾಜಿಕ ಆರ್ಥಿಕ ಸವಾಲುಗಳ ಬಗ್ಗೆಯೂ ಕೂಡ ವರದಿ ಹೇಳುತ್ತೆ. ಅಲ್ಲಿ ಸುಮಾರು ಅರ್ಧದಷ್ಟು ಕುಟುಂಬಗಳು ಪಡಿತರ ಚೀಟಿಗಳನ್ನು ಅವಲಂಬಿಸಿವೆ ಮತ್ತು ಹೆಚ್ಚಿನ ಕುಟುಂಬಗಳಿಗೆ ಡಿಜಿಟಲ್ ವಹಿವಾಟು ಗೊತ್ತಿಲ್ಲ. ಇದರಿಂದಾಗಿ ಸಂತ್ರಸ್ತರು ಪರಿಹಾರ ಪ್ರಕ್ರಿಯೆ ಏನಾಯಿತು ಅಂತ ತಿಳಿಯೋದು, ಅದ್ರ ಬೆನ್ ಹತ್ತೋದು ಕಷ್ಟ ಆಗ್ಬಿಟ್ಟಿದೆ. ಮುಸ್ಲಿಮರು ದೊಡ್ಡ ಪ್ರಮಾಣದಲ್ಲಿ ಕೆಟ್ಟ ಪರಿಣಾಮ ಕಂಡಿದ್ದಾರೆ. ಅವರಲ್ಲಿ 139 ಆಸ್ತಿ ಹಾನಿ ಮತ್ತೆ ಗಾಯದ ಪ್ರಕರಣಗಳು ದಾಖಲಾಗಿವೆ. ಇತರ ಸಮುದಾಯಗಳಲ್ಲಿ ಕೇವಲ 5 ಪ್ರಕರಣಗಳು ವರದಿಯಾಗಿವೆ. ಆ ಒಂದು ಹಿಂಸಾಚಾರ ಮುಸ್ಲಿಮರನ್ನೇ ಪೂರ್ತಿಯಾಗಿ ಗುರಿಯಾಗಿಸಿಕೊಂಡಿದೆ ಅನ್ನುವಂಥ ಈ ಒಂದು ಹಿಂದಿನ ವರದಿಗಳಿಗೂ ಈ ಮಾಹಿತಿಗೂ ಹೋಲಿಕೆ ಇದೆ. ಆದ್ರೆ ದೆಹಲಿ ಪೊಲೀಸರ ತನಿಖೆಗಳು ಮುಸ್ಲಿಂ ಹೋರಾಟಗಾರರನ್ನೇ ಗುರಿಯಾಗಿಸಿಕೊಂಡಿದ್ವು ಅನ್ನೋದು ಇಲ್ಲಿ ವಿಪರ್ಯಾಸ. ಹೆಚ್ಚಾಗಿ ಮುಸ್ಲಿಂ ಹೋರಾಟಗಾರರನ್ನೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ನಿಜವಾಗಿಯೂ ಶಿಕ್ಷೆ ಅನುಭವಿಸಬೇಕಾಗಿದ್ದಂತಹ ಪ್ರಚೋದನಕಾರಿ ಭಾಷಣಗಳನ್ನ ಮಾಡಿದಂತಹ ರಾಜಕಾರಣಿಗಳು ಶಿಕ್ಷೆಗೆ ಗುರಿಯಾಗಿಲ್ಲ. ಆ ಹತ್ಯಾಕಾಂಡದಲ್ಲಿ ಭಾಗಿಯಾದಂತಹ ಬಿಜೆಪಿ ಹಾಗೆ RSS ನವರನ್ನ ದಿಲ್ಲಿ ಪೊಲೀಸರ ರಕ್ಷಣೆ ಮಾಡಿದ್ರು, ಹೇಗ್ ಸಾಕ್ಷ್ಯ ನಾಶ ಮಾಡಿದ್ರು, ಹೇಗ್ ಮುಸ್ಲಿಂ ಸಮುದಾಯವನ್ನ ಗುರಿ ಮಾಡಿ ಸುಳ್ಳು ಆರೋಪಗಳನ್ನ ಹೊರಿಸಿ ಅವರನ್ನ ಅರೆಸ್ಟ್ ಮಾಡ್ತಾ ಬಂದ್ರು ಅನ್ನೋದು ಅದ್ರ ಬಗ್ಗೆನೇ ಈ ಹಿಂದೆ ಬಹಳಷ್ಟು ವರದಿಗಳು ಬಂದಿವೆ. ಉಮರ್ ಖಾಲಿದ್ ಪ್ರಕರಣವೊಂದರಲ್ಲೇನೆ ಅದು ಎಷ್ಟು ವಿರೋಧಾಭಾಸಗಳಿವೆ. ಗಾಂಧೀಜಿಯವರು ಹೇಳಿದ ಮೌಲ್ಯಗಳನ್ನ ಅಳವಡಿಸಿಕೊಳ್ಳೋಣ, ಒಗ್ಗಟ್ಟು ಸೌಹಾರ್ದ ಇರಲಿ ಅಂತ ಹೇಳಿದಂತಹ ಉಮರ್ ಖಾಲಿದನ್ನ ಹೇಗೆ ಏನೇನೋ ಆರೋಪವನ್ನು ಹೊರಿಸಿ ಅರೆಸ್ಟ್ ಮಾಡಲಾಯಿತು. ಇವತ್ತಿನವರೆಗೂ ಉಮರ್ ಖಾಲಿದ್ ಜೈಲಲ್ಲೇ ಇದ್ದಾರೆ. ಅವ್ರ ಜಾಮೀನು ಅರ್ಜಿ ದಿನಾಂಕ ಬರೋದೇ ಇಲ್ಲ. ದಿಲ್ಲಿ ಪೊಲೀಸ್ ಹಿರಿಯ ಅಧಿಕಾರಿಗಳ ಪಕ್ಕದಲ್ಲೇ ನಿಂತು ಹಿಂಸಾಚಾರಕ್ಕೆ ಪ್ರಚೋದನೆ ನೀಡಿದಂತಹ ಕಪಿಲ್ ಮಿಶ್ರಾ ಇವತ್ತು ದಿಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಸಚಿವ. ಇನ್ನೊಬ್ಬ ಪ್ರಚೋದನಕಾರಿ ಭಾಷಣಕಾರ ಪರ್ವೇಶ್ ಶರ್ಮಾ ದಿಲ್ಲಿ ಬಿಜೆಪಿ ಸರ್ಕಾರದಲ್ಲಿ DCM. ಗಲಭೆಗೆ ಹಿಂಸಾಚಾರಕ್ಕೆ ಕುಮ್ಮಕ್ಕು ಕೊಟ್ಟವರು, ಅದರಲ್ಲಿ ಭಾಗಿಯಾದವರು ರಾಜಾರೋಷವಾಗಿ ತಿರುಗಾಡ್ಕೊಂಡಿದ್ದಾರೆ. ಸಂತ್ರಸ್ತ ಸಮುದಾಯದ ಅಮಾಯಕರು ಜೈಲುಗಳಲ್ಲಿ ಕೊಳಿತಾ ಇದ್ದಾರೆ. ಹದಿಹರೆಯದವರಿಂದ ವೃದ್ಧರವರೆಗೆ, ಅಂದ್ರೆ 17ರಿಂದ 80 ವರ್ಷ ವಯಸ್ಸಿನವರವರೆಗೆ ಬದುಕುಳಿದವರು ಅನುಭವಿಸ್ತಾ ಇರುವಂತಹ ಕಷ್ಟ ಹೇಳಿದ್ರೆ ಮುಗಿಯುವಂಥದ್ದಲ್ಲ. ಅವರು ಆರ್ಥಿಕ ಪರಿಹಾರವನ್ನ ಪಡೆದಿಲ್ಲ, ವೈದ್ಯಕೀಯ ನೆರವು ಕೂಡ ಅವ್ರಿಗೆ ಸಿಕ್ಕಿಲ್ಲ. ಅದು ಮಾತ್ರ ಅಲ್ಲದೆ ಶೈಕ್ಷಣಿಕವಾಗಿಯೂ ಅವರು ಅಡಚಣೆಗಳನ್ನ ಎದುರಿಸುವಂತಾಗಿದೆ. ಯಾವ ಮಾಹಿತಿಯನ್ನು ಬಂಧಿಸಿದವರಿಗೆ ಸರಿಯಾಗಿ ಮುಟ್ಟಿಸೋದಿಕ್ಕಾಗ್ತಾ ಇಲ್ಲ.
ಅಲ್ಲದೆ ಗಡುವುಗಳು ಮತ್ತೆ ಮತ್ತೆ ಬದಲಾಗ್ತಾ ಇವೆ. ಇದರಿಂದಾಗಿ ಸಂತ್ರಸ್ತರು ಪರಿಹಾರ ಯೋಜನೆಗಳ ಬಗ್ಗೆ ತಿಳಿಯೋದಿಲ್ಲ ಅಂತ ವರದಿ ಎತ್ತಿ ತೋರಿಸುತ್ತೆ. ಅಧಿಕಾರಶಾಹಿ ವಿಳಂಬಗಳು ಮತ್ತೆ ದೃಢವಾದ ಕ್ರಮಗಳ ಕೊರತೆ ಇಲ್ಲಿನ ದೊಡ್ಡ ಸಮಸ್ಯೆಯಾಗಿದೆ. ಅದು ಗಲಭೆ ಕರಾಳತೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಗಲಭೆ ಸಂತ್ರಸ್ತರು ಪರಿಹಾರ ಇಲ್ಲದೆ, ನ್ಯಾಯ ಸಿಗದೆ, ಸ್ಪಷ್ಟತೆನೇ ಇಲ್ಲದಂತಾಗಿ ಇನ್ನೂ ಸಂಕಷ್ಟದಲ್ಲಿನೇ ಇದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.